ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಖಂಡಿತ ನಿಮ್ಮ ಈ ಎಲ್ಲ ಸಹಕಾರದಿಂದ ನಮ್ಮ ದಿನ ಭವಿಷ್ಯ ಉತ್ತಮ ಹಾದಿಯತ್ತ ಸಾಗ್ತಾ ಇದೆ. ಒಳ್ಳೆಯ ವಿಚಾರಗಳನ್ನು ಸಾಧ್ಯವಾದಷ್ಟು ನನ್ನ ಕಡೆಯಿಂದ ಎಷ್ಟು ಕೊಡಬೇಕಾಗುತ್ತೋ ಅಷ್ಟು ಕೊಡ್ತೀನಿ. ಖಂಡಿತವಾಗಿ ಫಾಲೋಅಪ್ ಮಾಡಿ. ಅತ್ಯಂತ ಮುಖ್ಯ ವಿಚಾರಗಳನ್ನು ನಾನು ತಿಳಿಸ್ತಕ್ಕಂಥದ್ದು ನಿಮಗೆ ಗೊತ್ತಿರೋ ವಿಚಾರ, ಖಂಡಿತ ತಿಳಿಸ್ಕೊಡ್ತಾ ಇರ್ತೇನೆ. ಎಲ್ಲ ವಿಚಾರಗಳು ನಿಮಗೆ ಶುಭವನ್ನು ತರಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಸದ್ಬುದ್ಧಿಯನ್ನು ಕೊಡಲಿ ಫಸ್ಟು. ಮಾ ಬಹಳ ಮುಖ್ಯವಾಗಿ ನಮ್ಮ ಈ ಮಾನವ ಜನಗಳಿಗೆ, ಜೊತೆಗೆ ನಮಗೂ ಕೂಡ, ಎಲ್ಲರಿಗೂ ಕೂಡ ಸದ್ಬುದ್ಧಿ ಕೊಡಬೇಕು. ಇಂಪಾರ್ಟೆಂಟ್, ಒಳ್ಳೆಯ ಬುದ್ಧಿ ನಮ್ಮನ್ನು ಖಂಡಿತವಾಗಿ ಕಾಪಾಡುತ್ತೆ. ಎಲ್ಲರೂ ಮನುಜರಾಗಿ ಬದುಕ್ತಕ್ಕಂಥ ಕೆಲಸವನ್ನು ಮಾಡೋಣ. ಸಾಧ್ಯವಾದಷ್ಟು ದ್ವೇಷ ಹಾಗೆ ದ್ವೇಷ ಅಸೂಯೆಗಳನ್ನು ದೂರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಖಂಡಿತ ಅಟ್ಲೀಸ್ಟ್ ನಾವು ಸಮಾಜಕ್ಕೆ ಈ ಥರ ಆದರೂ ಸಮ ಸೇವೆಯನ್ನು ಕೊಡೋಣ. ನಾನೊಬ್ಬನೇ ಬದುಕಬೇಕು, ನಾವೇ ಇರಬೇಕು. ಇವತ್ತಿನ ಒಂದು ಜಗತ್ತನ್ನು ನೋಡಿದ ಹಾಗೆ ಬಂದಾಗ ಎಲ್ಲ ಕೂಡ ಡಿಸೈರ್ ಜಾಸ್ತಿ ಫುಲ್ಫಿಲ್ ಆಗಬೇಕು, ಫುಲ್ಫಿಲ್ ಆಗಬೇಕು, ಫುಲ್ಫಿಲ್ ಆಗಬೇಕು ಅಂತ we are rat run about the money. ನಾವು ಮನಿ ಹಿಂದೆ ಓಡ್ತಾ ಇದ್ದೇವೆ. ಆ ಮನಿ ನಮ್ಮನ್ನು ಯಾವುದೋ ಒಂದು ಕಾರಣದಿಂದ ಅನೇಕ ಕೃತ್ಯಗಳನ್ನು ಮಾಡಿಸ್ತಕ್ಕಂಥದ್ದು. ಆಲ್ ಅಬೌಟ್ ಮನಿ, ಪ್ರತಿಯೊಂದು ನಡೆಯೋದು ಮನಿ, ಹಣಕ್ಕೋಸ್ಕರ, ಹಾಗೆ ವ್ಯಾಮೋಹಕ್ಕೋಸ್ಕರ ಅನೇಕ ವಿಚಾರಗಳು ನಡೆದೇ ನಡೀತದೆ. ಖಂಡಿತ ನಾವು ಭಾಷಣ ಹೊಡಿಬೋದು, ಸುಮ್ಮನೆ ಏನೇನೋ ಹೇಳ್ಬೋದು, ಬಟ್ ನಮ್ಮಲ್ಲಿ ನಮ್ಮ ಬದಲಾವಣೆ ಬರದಲ್ಲೇ we can not do nothing. ನಾವೇನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಸೊ ಭಾನುವಾರದ ಪಂಚಾಂಗವನ್ನು ಪಠಣೆ ಮಾಡಿ ಯಾವ ರೀತಿಯಾದಂಥ ಒಂದು ಮನಸ್ಥಿತಿ ಪರಿಸ್ಥಿತಿಗಳು ಬರುತ್ತೆ ಅಂತಕ್ಕಂಥದ್ದು ಅನಲೈಸ್ ಮಾಡ್ಕೊಳ್ಳೋಣ. ಭಾನುವಾರ ಮೊದಲು ಪಂಚಾಂಗ, ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಅಶ್ವಿನಿ ನಕ್ಷತ್ರದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷದಲ್ಲಿ ಇದ್ದು ತದನಂತರ ಭರಣಿ ನಕ್ಷತ್ರಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಚಂದ್ರ ಇರ್ತಕ್ಕಂಥದ್ದು ಮೇಷರಾಶಿ. ಹಾಗೆ ಇವತ್ತಿನ ಕಾಲಮಾನ ನೋಡೋದಾದರೆ ರಾಹುಕಾಲ ಸಂಜೆ ಐದು ಗಂಟೆ ಆರು ನಿಮಿಷದಿಂದ ಆರು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಒಂದು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಆರು ನಿಮಿಷದವರೆಗೂ. ಹಾಗೆ ದುಷ್ಟಮುಹೂರ್ತ ಸಹಿತವಾಗಿ ಸಂಜೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷವನ್ನು ನಾವು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಹತ್ತು ಗಂಟೆ ಐದು ನಿಮಿಷದಿಂದ ಹತ್ತು ಗಂಟೆ ಐವತ್ತೈದು ನಿಮಿಷ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಚಂದ್ರ ಕೂತಿರ್ತಕ್ಕಂಥದ್ದು ಅಶ್ವಿನಿಯಾಗಿ ಭರಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ ದಿನದ ಮೊದಲು ಮೇಷರಾಶಿಯ ಫಲ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡಿ. ಮೇಷರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಖಂಡಿತ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ನೇಹಿತರಿಗೋಸ್ಕರ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಮೇಷರಾಶಿಯವರಿಗೆ ಬರುತ್ತೆ. ವ್ಯಾಪಾರ ನಷ್ಟವನ್ನು ತೋರಿಸ್ತದೆ. ವ್ಯಾಪಾರದಲ್ಲಿ ಕೊಂಚ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎದುರಾಳಿಯಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಮಾಡ್ತಕ್ಕಂಥ ಕೆಲಸವಾದರೂ ಏನು, ಮೇಷರಾಶಿಯಲ್ಲಿರ್ತಕ್ಕಂಥವ್ರು ನಿಜವಾಗ್ಲೂ ಸಾಧ್ಯವಾದರೆ ಈ ಬಡವರಿಗೆ ಮೊಸರು ಅಥವಾ ಸಕ್ಕರೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಇದು ನಿಮಗೆ ಶುಭತ್ವವನ್ನು ತರ್ತದೆ. ಹಾಗೆ ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ. ದುರ್ಗಾ ಮಂತ್ರಗಳು ನಿಮಗೆ ಸಮಸ್ಯೆ ಪ್ರಮಾಣವನ್ನು ಕಡಿಮೆ ಮಾಡ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ವೃಷಭ ರಾಶಿಯವರಿಗೆ ವಾಹನ ಖರೀದಿ ಅಥವಾ ಭೂಮಿ ಖರೀದಿ ಯೋಗ ಲಾಭ ಲಭ್ಯ, ಉತ್ಕೃಷ್ಟವಾಗಿರ್ತಕ್ಕಂಥ ಫಲ. ಹಾಗೆ ವ್ಯವಸಾಯಗಾರರಿಗೆ ಲಾಭ ಬರ್ತಕ್ಕಂಥಿರುತ್ತೆ. ಹಾಗೆ ಒಳ್ಳೆಯ ವ್ಯಾಪಾರಸ್ಥರಿಗೆ ಲಾಭ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಶುಭದ ದಿನ, ನೆಮ್ಮದಿಯ ದಿನ. ಭೂಮಿಯ ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ದಿನ ಖಂಡಿತ. ಆದರೆ ಮನಸ್ಥಿತಿ ಮಾತ್ರ ಸ್ವಲ್ಪ ಮಟ್ಟಿಗೆ ರಿಮೋಟ್ ಇರ್ತಕ್ಕಂಥದ್ದಿರುತ್ತೆ. ಬಟ್ ಅದಕ್ಕೋಸ್ಕರ ಸರಳವಾಗಿರ್ತಕ್ಕಂಥ ವಿಧಾನ, ಉಪ್ಪನ್ನು ನಿಮಗೆ ನೀವೇ ನೀವು ಬಳಸ್ಬಿಟ್ಟು ಮೂರು ರಸ್ತೆಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ. ಮೂರು ರಸ್ತೆ ಕೂಡಿರ್ತಕ್ಕಂಥ ರಸ್ತೆಗಳಿಗೆ ಖಂಡಿತ ಶುಭತ್ವ ಆಗುತ್ತೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಸೂರ್ಯ ಬುಧ ನಿಮ್ಮ ಜ ಲಗ್ನದಲ್ಲಿದ್ದಾರೆ, ಬುದ್ಧಿವಂತರಾಗಿರ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭತ್ವ ಖಂಡಿತ ಇದೆ. ಹಾಗೆ ಮಿಥುನ ರಾಶಿಯವ್ರಿಗೆ ನೋಡಿ, ಮಿಥುನ ರಾಶಿಯವರ ವಿಚಾರಕ್ಕೆ ಬಂದಾಗ ನಿಮ್ಮ ಅಧಿಕಾರದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ಪಡಿತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ಬೋದು. ಹಾಗೆ ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ಕೇತು ಅಶ್ವಿನಿ ನಕ್ಷತ್ರ ಹಾಗೆ ಭರಣಿ ನಕ್ಷತ್ರದಲ್ಲಿ ಎರಡು ಸಂಚಾರವನ್ನು ಮಾಡಬೇಕಾದ್ರೆ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ, ನಿಮ್ಮ ಮಾತಿನಿಂದ ನಿಮ್ಮ ಶ್ರಮದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ತೋರಿಸ್ತದೆ. ಹಾಗೆ ಈಗೋಸ್ಟಿಕ್ ನೇಚರಿಂದ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡಿಸ್ತಕ್ಕಂಥದ್ದು ತೋರಿಸ್ತದೆ. ಮೇಷರಾ ಅಂದರೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವಾರದ ಶುಭ ಅಂದರೆ ಈ ದಿನ ಖಂಡಿತ ಶುಭ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಲಾಭ, ಕಾರ್ಯವನ್ನು ಜಯವನ್ನು ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರ್ತದೆ. ಹಾಗೆ ಸಾಧ್ಯವಾದಷ್ಟು ನೀವು ಆದಿತ್ಯ ಹೃದಯ ಮಂತ್ರವನ್ನು ಪಠನೆ ಮಾಡಿ, ಅಥವಾ ಓಂ ನಮೋ ಭಗವತೇ ವಾಸುದೇವಾಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಕಟಕ ರಾಶಿಯವರಿಗೆ ತಮ್ಮ ಅಧಿಕಾರದ ಒಂದು ಛಾಯೆಯಿಂದ, ಅಂದರೆ ಅಧಿಕಾರದ ಒಂದು ಗತ್ತಿನಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಜಯವನ್ನು ಸಾಧಿಸ್ತೀರ. ಭಾಗ್ಯದಲ್ಲಿ ಶುಕ್ರರಿದ್ದಾರೆ, ಲಾಭಾಧಿಪತಿಯಾಗಿರ್ತಕ್ಕಂಥದ್ದು. ಭಾಗ್ಯದಲ್ಲಿ ಪ್ರಯಾಣ ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಒಂದು ರೀತಿಯಾದಂಥ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತದೆ ಕಟಕ ರಾಶಿಯವ್ರಿಗೆ. ಅಫ್ಕೋರ್ಸ್ ಖಂಡಿತ ಒಳ್ಳೆಯ ದಿನ, ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಸಿಂಹರಾಶಿಯವ್ರಿಗೂ ಸ್ವಲ್ಪ ಮಟ್ಟಿಗೆ ವಾಗ್ವಾದಗಳಿರ್ತಕ್ಕಂಥ ದಿನ. ಮಾನಸಿಕವಾಗಿ ಕಿರಿಕಿರಿ ಜರ್ಜರಿತರಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಸಂಗಾತಿ ನಿಮ್ಮನ್ನು ಅಬ್ಯೂಸ್ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಸಪರೇಷನ್ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಯಾವುದೇ ಕಾರಣಕ್ಕೂ ಮನಸ್ತಾಪಗಳು ಮುಂದುವರಿಸ್ತಾ ಹೋದರೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಈ ಸ್ವಲ್ಪ ಮಟ್ಟಿಗೆ ಪರಸ್ತ್ರೀ ವ್ಯಾಮೋಹದಿಂದ ನಿಮಗೆ ಪರಪುರುಷರ ವ್ಯಾಮೋಹದಿಂದಲೂ ಸಹಿತವಾಗಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ಓದ್ಕೊಳ್ಳಿ. ಜೋಳವನ್ನು ಬಡವರಿಗೆ ದಾನ ಕೊಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವ್ರಿಗೆ ಕಂಕಣ ಯೋಗ ಭಾಗ್ಯ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಮೊದಲ ಸ್ವಲ್ಪ ಮಟ್ಟಿಗೆ ಮೊದಲ ಒಂದು ದಿನದ ಆರಂಭದಲ್ಲಿ ಚೂರು ಮಾನಸಿಕವಾದಂಥ ಅಥವಾ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ತದನಂತರ ನಿಮಗೆ ಶುಭತ್ವ ಜಾಸ್ತಿ ಇದೆ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಜೊತೆಗೆ ಗಣಪತಿಯ ದೇವಸ್ಥಾನವನ್ನು ಈ ದಿನ ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಇರುತ್ತೆ. ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಅಂದರೆ ಷಷ್ಠ ಭಾವದಲ್ಲಿದ್ದಾನೆ. ಕೆಲಸ ಕಾರ್ಯಗಳು ಖಂಡಿತವಾಗಿ ನಡೀತಕ್ಕಂಥದ್ದು ಇರುತ್ತೆ. ಅಡಿಕ್ಷನ್ ಇವತ್ತು ಸ್ವಲ್ಪ ಜಾಸ್ತಿ ಆಗ್ಬೋದು, ಅಡಿಕ್ಷನ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇನ್ನು ಮಿಕ್ಕ ವಿಚಾರಕ್ಕೆ ಬಂದಾಗ ಖಂಡಿತ ಲಾ ವ್ಯಾಪಾರದಲ್ಲಿ ಲಾಭ ಇರ್ತದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಕೆಲಸ ಕಾರ್ಯಗಳನ್ನು ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಎದುರಾಳಿಗಳನ್ನು ದಮನ ಮಾಡ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ಜೊತೆಗೆ ವ್ಯಾಪಾರ ವಹಿವಾಟುಗಳು ಖಂಡಿತ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ಬೋದು, ಆದರೂ ಕೂಡ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಜಾಸ್ತಿ ಇದೆ ಈ ದಿನ. ನೀವು ಸಹಿತವಾಗಿ ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳು ಭಾಳ ಒಳಿತನ್ನು ತರುತ್ತೆ. ಹಾಗೆ vrischika rashi ಯವರ ವಿಚಾರಕ್ಕೆ ಬಂದಾಗ vrischika rashi ಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಈ ದಿನ ಜಾಸ್ತಿ ಇರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ಏನೋ ಒಂದು ಎಂಜಾಯ್ಮೆಂಟ್ ಮೋಡ್ ಇರ್ತಕ್ಕಂಥ ದಿನ.
ಹಾಗೆ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥ ದಿನ ಸಹಿತವಾಗಿ ವೃಶ್ಚಿಕ ರಾಶಿಯವ್ರಿಗಾಗುತ್ತೆ. ವೃಶ್ಚಿಕ ರಾಶಿಯವ್ರಿಗೆ ಮಕ್ಕಳ ಬಗ್ಗೆ ಸಣ್ಣ ಪುಟ್ಟ ಚಿಂತನೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಮಕ್ಕಳು ಯಾಕೆ ಓದ್ತಾ ಇಲ್ವಲ್ಲಪ್ಪ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಕಾಡ್ತಕ್ಕಂಥದ್ದಿರುತ್ತೆ. ಆದರೂ ವೃಶ್ಚಿಕ ರಾಶಿಯವ್ರಿಗೆ ಒಂದು ರೀತಿಯಾಗಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಧನುರಾಶಿಯವ್ರಿಗೆ ಇವತ್ತು ಏ ಏನು ಬೇಡಪ್ಪ, ಆರಾಮಾಗಿ ಮನೇಲಿ ಇದ್ಬಿಡೋಣ ಅಂತಕ್ಕಂಥ ಮನೋಭಾವ ಇರುತ್ತೆ. ಎಲ್ಲಾದರೂ ಹೋಗ್ಬೇಕನ್ನಿಸ್ತಿತ್ತು, ಆದರೆ ಏನು ಬೇಡ, ಇವತ್ತು ಎಲ್ಲ ಕೆಲಸ ಸ್ಥಗಿತವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಮೃಷ್ಟಾನ್ನ ಭೋಜನವನ್ನು ಸವಿದು ಮನೆಯಲ್ಲೇ ಆರಾಮಾಗಿ ಎಂಜಾಯ್ ಮಾಡ್ತಕ್ಕಂಥ ದಿನ. ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಶುಭತ್ವ ಇದೆ, ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯವ್ರಿಗೂ ಖಂಡಿತವಾಗಿ ಒಂದು ಕ್ರಿಯೇಟಿವಿಟಿ, ಚೇಂಜ್ ಆಫ್ ಪ್ಲೇಸ್ ಅಂದರೆ ಒಂದು ಬೇರೆ ಕಡೆ ಬದಲಾವಣೆಯನ್ನು ತಗೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರು ಮದನೆ ಬದೇ ಬದಲಾವಣೆ ಮಾಡ್ತಕ್ಕಂಥವ್ರಿಗೂ ಸಾಧ್ಯತೆ ಇರತಕ್ಕಂಥದ್ದು ಮಕರ ರಾಶಿಯವ್ರಿಗೆ ತೋರಿಸ್ತದೆ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಶುಭತ್ವ ಇದೆ. ಆದರೆ ದಿನದ ಮೊದಲದಲ್ಲಿ ಸ್ವಲ್ಪ ಮಟ್ಟಿಗೆ ಕಸಿವಿಸಿ ಹಣಕಾಸಿನ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ತದೆ. ಅದು ಬಿಟ್ಟರೆ ಮಕರ ರಾಶಿಯವ್ರಿಗೆ ವಾರದ ಅಂದರೆ ದಿನದ ಮೊದ ಮಧ್ಯಭಾಗದಿಂದ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಖಂಡಿತ ನೀವು ಕ್ರಿಯೇಟಿವ್ ಆಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ಖಂಡಿತ ಕುಂಭರಾಶಿಯವ್ರಿಗೆ ಅಧಿಕವಾಗಿರ್ತಕ್ಕಂಥ ಧನ ಸಂಪಾದನೆ ಇದೆ. ಸ್ತ್ರೀಯರಿಂದ ಲಾಭ ಅಂತ ಕೂಡ ನೋಡಿ. ಹಾಗೆ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಮೊದಲ ಭಾಗದಲ್ಲಿ ತೋರಿಸ್ತದೆ ಸಪರೇಷನ್ ಅಥವಾ ಎದುರಾಳಿಂದ ಸಣ್ಣ ಪುಟ್ಟ ಮೋಸ. ಬಟ್ ಮಧ್ಯಭಾಗದಿಂದ ದಿನದ ಮಧ್ಯಭಾಗದಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಇದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ಹಣಕಾಸಿನ ವ್ಯವಸ್ಥೆಗಳಲ್ಲಿ, ಕುಟುಂಬದ ವ್ಯವಸ್ಥೆಗಳಲ್ಲಿ ಚೆನ್ನಾಗಿದೆ, ಶುಭತ್ವಾಗಿ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಮೀನರಾಶಿಯವ್ರಿಗೆ ನಿಮ್ಮ ಪ್ರಯತ್ನದ ಮೂಲಕ ಗೆಲುವು, ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ, ಒಂದು ರೀತಿಯಾಗಿ ಏನೋ ಒಂದು ರೀತಿಯಾದಂಥ ಆವಿಷ್ಕಾರವನ್ನು ಮಾಡ್ತಕ್ಕಂಥ ದಿನ ಮೀನರಾಶಿಯವ್ರಿಗೆ ತೋರಿಸ್ತಾ ಇದೆ. ಕುಟುಂಬದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ತಕ್ಕಂಥದ್ದಿರುತ್ತೆ. ಶತ್ರುವಿನ ದಮನ ಮಾಡ್ತಕ್ಕಂಥ ಸಾಧ್ಯತೆಗಳು ಇವತ್ತು ನಾ ದಿನದಲ್ಲಿ ತೋರಿಸ್ತದೆ. ನಿಮ್ಮ ಬುದ್ಧಿಶಕ್ತಿಯ ಆಧಾರದ ಮೇಲೆ ಇವತ್ತು ಗೆಲುವಿನ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ವಾರದಲ್ಲಿ ಪೂರ್ತಿ ನಾನು ವಾಸ್ತುವಿನ ಒಂದು ಟಿಪ್ಸನ್ನು ಕೊಟ್ಬಿಡ್ತೀನಿ. ಇವತ್ತು ಭಾಳ ವಿಶೇಷವಾಗಿರ್ತಕ್ಕಂಥದ್ದು, ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಬಯಸಬೇಕಾ? ನನ್ನಲ್ಲಿ ಒಂದು ಶಕ್ತಿ ಬೇಕು, ಬದಲಾವಣೆ ಬೇಕು, ಅಚೀವ್ಮೆಂಟ್ ಬೇಕು. ಯೂನಿವರ್ಸಲ್ ಮಂತ್ರ ಇದು, ಎಲ್ಲರಲ್ಲೂ ಗೊತ್ತಿರತಕ್ಕಂಥ ಮಂತ್ರ, ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರ ಗಾಯತ್ರಿ ಮಂತ್ರ. ಯಾರು ಸಾಧನೆಯನ್ನು ಮಾಡಬೇಕು, ಯಾರು ತಮ್ಮ ಅಡೆತಡೆಗಳನ್ನು ದೂರ ಮಾಡ್ಕೋಬೇಕು, ಎಲ್ಲ ರೀತಿಯಾಗಿ ಯೂನಿವರ್ಸಲ್ ಮಂತ್ರ ಅಂತ ಕೂಡ ಕರೆದ್ವಿ. ಅದರಲ್ಲಿ ಎಕ್ಸ್ಪೆಷಲಿ ಮಹಿಳೆಯರು ಕೇವಲ ಹನ್ನೊಂದು ಬಾರಿ ಪಾ ಪಠಣೆಯನ್ನು ಮಾಡಿ, ಪುರುಷರಾಗಿರ್ತಕ್ಕಂಥವ್ರು ನೀವು ಆ ಗುರುಗಳ ಮುಖೇನ ಸಾಧ್ಯವಾದರೆ ನೀವು ದೀಕ್ಷೆಯನ್ನು ತಗೊಳ್ಳಿ, ಅಥವಾ ಸ್ವಯಂ ದೀಕ್ಷೆಯ ರೀತಿಯಾಗಿ ನಾನು ಗುರುವಾಗಿ ನಿಮಗೆ ಹೇಳ್ತಾ ಇದ್ದೇನೆ, ಇದನ್ನು ಪ್ರಾರಂಭವನ್ನು ಮಾಡಿಕೊಳ್ಳಿ.
ಮೊದಲವಾಗಿ ಶುಭ್ರವಾಗಿ ಕೂತು ಸೂರ್ಯನ ಅಭಿಮುಖವಾಗಿ ಕೂತ್ಕೊಳ್ಳಿ. ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಖಂಡಿತ ಇದನ್ನು ಪ್ರಾರಂಭವನ್ನು ಮಾಡಿ. ನಿಮ್ಮ ಜೀವನದಲ್ಲಿ ಅಡೆತಡೆಗಳು ನಿವಾರಣೆ ಆಗ್ತದೆ, ಸಾತ್ವಿಕತೆ ಬರ್ತದೆ. ಇದನ್ನು ಗಾಯತ್ರಿ ಮಂತ್ರವನ್ನು ಸುಲಭವಾಗಿ ಅಷ್ಟು ಶಾರ್ಟ್ ಪೀರಿಯಡಾಗಿ ಹೇಳೋಕ್ಕಾಗೋದಿಲ್ಲ. ಆದರೆ ಸಾಧನೆ ಮಾಡಬೇಕು, ನಾನು ಚೆನ್ನಾಗಿರಬೇಕು, ಜೀವನದಲ್ಲಿ ಅಡೆತಡೆಗಳು ನಿವಾರಣೆ ಆಗಬೇಕು ಅಂತಕ್ಕಂಥವರೆಲ್ಲ ಗಾಯತ್ರಿ ಮಂತ್ರದ ಮೂಲಕ ಸಾಧರ ಸಾಧಕರಾಗ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ಇದನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ, ನೀವು ಕೂಡ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.